ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ಇವತ್ತು ನಮ್ಮ ಆರ್ ಸಿ ಬಿ ತಂಡ ಸೋತಿರೋದು ನಮಗಂತೂ ತುಂಬಾ ದುಃಖ ಆಗ್ತಾ ಇದೆ. ಸೋತು ಹೊರಗಡೆ ಹೋಗಿದ್ದಾರೆ ರಾಜಸ್ಥಾನ್ ವಿರುದ್ಧ. ಯಾಕಂದ್ರೆ ಇಲ್ಲಿ ಸೋಲಿಗೆ ಕಾರಣ ಕೊಟ್ಟಿದ್ದಾರೆ ಡುಪ್ಲೆಸಿಸ್ ಅವರು. ಏನು ಕಾರಣ ಕೊಟ್ಟಿದ್ದಾರೆ, ಹಾಗೆ ನಮ್ಮ ಆರ್ ಸಿ ಬಿ ಯಾಕೆ ಸೋಲ್ತು ಇವತ್ತಿನ ಪಂದ್ಯ ಎಂಬುದು ನೋಡು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ ಮೊದಲನೇದಾಗಿ ನೋಡ್ಬೇಕಾದ್ರೆ ಸ್ಕೋರ್ ಕಾರ್ಡ್ ನೋಡ್ಕೊಂಡು ಬರಬೇಕಾದ್ರೆ ಮೊದಲ ಬ್ಯಾಟಿಂಗ್ ಮಾಡಿದ ನಮ್ಮ ಆರ್ ಸಿ ಬಿದವರು ಸಖತ್ತಾಗಿ ಬ್ಯಾಟಿಂಗ್ ಆಡೋಕ್ಕಾಗಿಲ್ಲ. ನೂರ ಎಪ್ಪತ್ತೆರಡು ರನ್ನು, ಇದು ಒಂದು ಲೋ ಸ್ಕೋರ್ ಆಗ ಆಗಿದೆ I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ಲೋ ಸ್ಕೋರ್, ಇದೇ ಒಂದು ಲೋ ಸ್ಕೋರು ಅಂತ ಹೇಳ್ಬೋದಾಗಿದೆ. ಇಷ್ಟು ಯಾರಾದರೂ ಚೇಸ್ ಮಾಡ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವತ್ತಿನ ಪಂದ್ಯದಲ್ಲಿ Virat Kohli ಮೂವತ್ತ್ಮೂರು ರನ್ ಮಾಡಿ ಔಟ್ ಆಗ್ತಾರೆ, ಪಟಿದಾರ್ ಮೂವತ್ನಾಲ್ಕು ರನ್ ಮಾಡ್ತಾರೆ, ಗ್ರೀನ್ ಇಪ್ಪತ್ತೆರಡು ರನ್ ಮಾಡ್ತಾರೆ. ಇವರೆಲ್ಲ ಸಖತ್ತಾಗಿ ಬ್ಯಾಟಿಂಗ್ ಆಡೋಕ್ಕಾಗಿಲ್ಲ. ಹಾಗಾಗಿ ಮ್ಯಾಕ್ಸ್ವೆಲ್ ಸೊನ್ನೆಗೆ ಔಟ್ ಆಗ್ತಾರೆ ಒಂದೇ ಬಾಲ್ನಲ್ಲಿ. ಗ್ರೀನ್ ಅವರು ಸಖತ್ತಾಗಿ ಆಟ ಆಡ್ತಾ ಇದ್ರು, ಅವರು ಕೂಡ ಬೇಗ ಔಟ್ ಆಗ್ತಾರೆ. ಹಾಗಾಗಿ ಒಟ್ಟಾರೆ ನೂರ ಎಪ್ಪತ್ತೆರಡು ರನ್ಗೆ ಹೋಗಿ ನಿಲ್ತಾರೆ ಅಂತ ಹೇಳ್ಬೋದಾಗಿದೆ. ಇವ್ರ ಗುರಿ ಬೆನ್ನತ್ತಿದ ರಾಜಸ್ಥಾನ್ ತಂಡ ಒಟ್ಟಾರೆಯಾಗಿ ಆರು ವಿಕೆಟ್ ಕಳೆದುಕೊಂಡು ಗುರಿ ತಲುಪ್ತಾರೆ. ಹತ್ತೊಂಬತ್ತು ಓವರ್ನಲ್ಲಿ ರೋಮೆನ್ ಪೌಲ್ ಅವರು ಸಿಕ್ಸ್ ಹೊಡೆಯುವ ಮುಖಾಂತರ ಆಟ ಮುಗಿಸ್ತಾರೆ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ನಮಗೆ ಕಾಡಿದ್ದು ಯಾರಪ್ಪ ಅಂದ್ರೆ Ashwin ಕಾಡ್ತಾರೆ, ಹಾಗೆಯೇ ರಿಯನ್ ಪರಾಗು, Jaiswal. Jaiswal ಅವ್ರದ್ದು ಮೂರನೇ ಓವರ್ನಲ್ಲಿ ಬರೀ ನಾಲ್ಕು ರನ್ ಆಗ ಆಗಿದ್ದಾಗ ಅಂದ್ರೆ ಒಂದು ಗ್ರೀನ್ ಅವರು ಕ್ಯಾಚ್ ಬಿಡ್ತಾರೆ. ಒಂದು ಸಂದರ್ಭ ಕ್ಯಾಚ್ ಹಿಡಿತೀರಂದ್ರೆ ನಾವು ಆರಾಮಾಗಿ ಗೆಲ್ತಿದ್ವಿ. ಹಾಗೇನೆ ಮತ್ತೆ ಇಲ್ಲಿ ಇಲ್ಲಿ ಮತ್ತೆ ಮ್ಯಾಕ್ಸ್ವೆಲ್ ಒಂದು ಕ್ಯಾಚ್ ಬಿಡ್ತಾರೆ, ಓಪನರ್ ಆದಂಥವ್ರದ್ದು ಅವ್ರದ್ದು ಕ್ಯಾಚ್ ಬಿಟ್ಟ ನಂತರ ಮತ್ತೆ ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ಸಂಕಷ್ಟ ಬರುತ್ತೆ. ಆದ್ರೂ ಕೂಡ ಏನು ಪರವಾಗಿಲ್ಲ, ಬೇಗ ಔಟ್ ಆಗ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ಮೇನ್ ಆಗಿ ನಮ್ಮ ಆರ್ ಸಿ ಬಿ ತಂಡ, ನಮ್ಮ ಪ್ರಕಾರ ಆರ್ ಸಿ ಬಿ ಸೋತಿದ್ದೆಲ್ಲಪ್ಪ ಅಂದ್ರೆ ಬ್ಯಾಟಿಂಗ್ ವಿಭಾಗದಲ್ಲಿ ಯಾರು ಅಷ್ಟು ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟಿಲ್ಲ. ಹಾಗಾಗಿ ಬಾಲಿಂಗ್ ವಿಭಾಗದಲ್ಲಿ ಕೂಡ ಒಳ್ಳೆ ರೀತಿಯಾಗಿ ಬಾಲಿಂಗ್ ಮಾಡಲಿಲ್ಲ. ಹಾಗಾಗಿ ನಾವು ಸೋತೀವಿ. ಯಾಕಂದ್ರೆ Ashwin ಅವರು ಯಾವ ರೀತಿಯಾಗಿ ಇವತ್ತು ಬಾಲಿಂಗ್ ಮಾಡಿದ್ರು, ನಾವು ಹತ್ ಬರೀ ಹತ್ತೊಂಬತ್ತು ರನ್ ನೀಡಿದ್ರಲ್ಲ, ಆ ರೀತಿಯಾಗಿ ಯಾರು ನಮ್ಮ ಆರ್ ಸಿ ಬಿ ಕಡೆಯಿಂದ ಬಾಲಿಂಗ್ ಬರಲಿಲ್ಲ. ಹಾಗಾಗಿ ನಾವು ಇವತ್ತು ಸೋತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಡುಪ್ಲೆಸಿಸ್ ಅವರು ಸಖತ್ತಾಗಿ ಇನ್ನೂ ಆಡಬೇಕಾಗಿತ್ತು, ಅವರು ಆಡಿಲ್ಲ, ಅದಕ್ಕಾಗಿ ನಾವು ಸೋತೀವಿ. ಮೇನ್ ಇಡೀ I P L ನಲ್ಲೇ ಫೇಲ್ ಆಗಿದ್ದು ಮ್ಯಾಕ್ಸ್ವೆಲ್ ನಿಂದಾನೇ ಫೇಲ್ ಆಗಿದ್ದು ಸ್ನೇಹಿತರೆ. ಈ ಮ್ಯಾಕ್ಸ್ವೆಲ್ ಅವರು ಇವತ್ತೇನಾದರೂ ಆಟ ಆಡ್ತಿದ್ರೆ ಅಂದ್ರೆ ನಾವು ಗೆಲ್ಲೋ ಸನ್ನಿವೇಶ ಇರ್ತಿತ್ತು. ಆದ್ರೂ ಕೂಡ ಅವರು ಬಿಗ್ ಹೊಡೆತಕ್ಕೆ ಹೋಗಿ ಔಟ್ ಆಗ್ತಾರೆ. ಇವರಿಂದನೇ ಮ್ಯಾಕ್ಸ್ವೆಲ್ ನಿಂದಾನೇ ನಾವು ಸೋತೀವಿ ಅಂತ ಹೇಳ್ಬೋದು. ಯಾಕಂದ್ರೆ ಗ್ರೌಂಡ್ ಅಲ್ಲಿ ಕ್ಯಾಚ್ ಕೂಡ ಬಿಟ್ಟರು ಒಳ್ಳೆ ರೀತಿ ಫೀಲ್ಡಿಂಗ್ ಮಾಡಿಲ್ಲ. Virat Kohli ನೋಡಿ ನಾವು ಎಲ್ಲರೂ ನೋಡಬೇಕು, ನೋಡಿ ಕಲಿಬೇಕು. ಯಾಕಂದ್ರೆ ಯಾವ ರೀತಿಯಾಗಿ ಫೀಲ್ಡಿಂಗ್ ಮಾಡ್ತಾರೆ Virat Kohli ಅವರು, ಅವ್ರು ನೋಡಿ ಕಲಿಬೇಕು. ಇಲ್ಲಿ ಇನ್ನು ಒಂದೇ ಒಂದು ಮಾತು ಹೇಳಿದ್ದಾರೆ ಯಾರು ಡುಪ್ಲೆಸಿಸ್ ಅವರು, ನಾವು ಇನ್ನೂ ಒಂದು ಇಪ್ಪತ್ತು ರನ್ನು ಮೂವತ್ತು ರನ್ ಮಾಡಬೇಕಾಗಿತ್ತು, ಅಲ್ಲಿ ಮ್ಯಾಕ್ಸ್ವೆಲ್ ಅವರು ಆಡಬೇಕಾಗಿತ್ತು. ಮ್ಯಾಕ್ಸ್ವೆಲ್ ಮತ್ತು ದಿನೇಶ್ ಕಾರ್ತಿಕ್ ಅವರು ಆಡಿಲ್ಲ, ಹಾಗಾಗಿ ಅಲ್ಲಿ ಸ್ಕೋರ್ ಹೆಚ್ಚಿಸಿಲ್ಲ. ಹಾಗೆ ನಾನು ಕೂಡ ಒಂದು ಒಳ್ಳೆ ರೀತಿ ಬ್ಯಾಟಿಂಗ್ ಆಡಬೇಕಾಗಿತ್ತು, ನಮ್ಮಿಂದ ತಪ್ಪಾಗಿದೆ. ಹಾಗೆಯೇ Virat Kohli ಮತ್ತು ಪಟಿದಾರ್ ಆಡ್ತಾ ಇದ್ರು, ಅವರು ಒಂದು ಒಳ್ಳೆ ರೀತಿಯಾಗಿ ಬಿಗ್ ಸ್ಕೋರ್ ಕಲೆ ಹಾಕಲು ಯಶಸ್ವಿ ಆಗಿಲ್ಲ, ಅದಕ್ಕಾಗಿ ನಾವು ಇವತ್ತು ಸೋತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಬೌಲಿಂಗ್ ವಿಭಾಗದಲ್ಲಿ ಕೂಡ ಒಳ್ಳೆ ರೀತಿಯಾಗಿ ಬೌಲಿಂಗ್ ಮಾಡಲಿಲ್ಲ, ಹಾಗೆ ಅದಕ್ಕಾಗಿ ನಾವು ಸೋತೀವಿ. ಮೇನ್ ಆಗಿ ಮುಂದೆ ನಾವು ಮತ್ತೆ ಒಂದು ಕಪ್ ಗೆಲ್ಲುವ ಆಸೆ ಇತ್ತು. ಯಾಕಂದರೆ ಬೆಟರು ನಮ್ಮ ಸಹ ಆಟಗಾರರು ಆರು ಪಂದ್ಯ ಸತತವಾಗಿ ಗೆದ್ದಿರೋದು ನಮ್ಗೆ ಅದು ಖುಷಿ ಆಗ್ತಾ ಇದೆ. ಕ್ವಾಲಿಫೈ ಆಗ್ತಾ ಆಗಿಲ್ಲ ನಾವು ಅಂದರೆ ಬರೀ ಒಂದು ಪರ್ಸೆಂಟೇಜ್ ಇತ್ತು, ನೂರು ಪರ್ಸೆಂಟೇಜ್ವರೆಗೂ ಬಂದು ನಮ್ಮ ಸಹ ಆಟಗಾರರು ಸಪೋರ್ಟ್ ಮಾಡಿದ್ರು. ಇದು ದೊಡ್ಡ ಖುಷಿ ಆಗ್ತಾ ಇದೆ ಅಂತ ಯಾರು ಹೇಳ್ತಾ ಇದ್ದಾರೆ ಅಂದರೆ ಡೂಪ್ಲೆಸಿ ಅವ್ರು ಹೇಳ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಇವತ್ತು ನಮ್ಮ ಆರ್ ಸಿ ಬಿ ತಂಡ ಎಲ್ಲೂ ಎಲ್ಲಿ ಸೋಲ್ತು, ಯಾತಕ್ಕಾಗಿ ಸೋಲ್ತು ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.